ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಉಚಿತ ಬಸ್ ಪ್ರಯಾಣ ಏನಿದೆ ಅದು 31ನೇ ತಾರೀಕಿಂದ ಬಂದಾಗುತ್ತೆ. ಅಂದರೆ ಆಲ್ಮೋಸ್ಟ್ 30ನೇ ತಾರೀಕು ಮಧ್ಯರಾತ್ರಿ 12 ಗಂಟೆಯಿಂದನೇ ನಾವು ಬಸ್ಸುಗಳನ್ನ ರೋಡಿಗೆ ಇಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಸಾರಿಗೆ ಇಲಾಖೆಯಿಂದ ಹೇಳಿದರು. ಹಾಗೆ ಸರ್ಕಾರಕ್ಕೂ ಕೂಡ ತುಂಬ ಸ್ಟ್ರಿಕ್ಟಾಗಿ ಆದೇಶನ ಕೊಟ್ಟಿದ್ದರು. ನಾವು ಯಾವುದೇ ಕಾರಣಕ್ಕೂ 30ನೇ ತಾರೀಕು ಮಧ್ಯರಾತ್ರಿಯಿಂದನೇ ಬಸ್ಗಳನ್ನ ನಾವು ರಸ್ತೆಗೆ ಇಳಿಸಲ್ಲ, ತುಂಬ ಕಠಿಣವಾಗಿ ನಾವು ಹೋರಾಟನ ಮಾಡ್ತೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತಂದರೆ ಅಂತೇಳ್ಬಿಟ್ಟು ಮನವಿನ ಮಾಡ್ಕೊಂಡಿದ್ರು ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ. ಇವಾಗ ಸರ್ಕಾರ ಏನು ಸ್ಪಂದಿಸಿದೆ, ಏನಾದರೂ ಬಂದ್ ಏನಾದರೂ ಕಂಟಿನ್ಯೂ ಆಗ್ತಾ ಇದೆಯಾ, ಬಂದ್ ಮಾಡ್ತಾ ಇದ್ದಾರಾ ಅಥವಾ ಏನಾದರೂ ಬಂದು ವಾಪಸ್ ತಗೋತಾ ಇದ್ದಾರಾ, ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಈ ಒಂದು ಸುದ್ದಿನ ಕೇಳೇ ಇರ್ತೀರ. ಆಲ್ಮೋಸ್ಟ್ ಒಂದು 4-5 ದಿನದಿಂದನೂ ಕೂಡ ತುಂಬಾ ವೈರಲ್ ಆಗ್ತಾ ಇದೆ. 31ನೇ ತಾರೀಕಿಂದ ಉಚಿತ ಬಸ್ ಪ್ರಯಾಣ ಇರೋದಿಲ್ಲ, ಶಕ್ತಿ ಯೋಜನೆ ಏನಿದೆ ಅದು ಇರೋದಿಲ್ಲ, ಇನ್ನು ಮುಂದೆ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿನ ಕೇಳೇ ಇರ್ತೀರ. ಯಾಕೆ ಅಂತ ಆಲ್ರೆಡಿ ನಿಮಗೂ ಕೂಡ ಗೊತ್ತಾಗಿದೆ. ಯಾಕಂತಂದರೆ ಸಾರಿಗೆ ಇಲಾಖೆ ಸರ್ಕಾರದಿಂದ ತುಂಬಾ ಫಂಡ್ ಬರಬೇಕಾಗುತ್ತೆ. ಗ್ರಾಚ್ಯುಯಿಟಿ ಹಣ, PF ಹಣ, ಹಾಗೆ ಶಕ್ತಿ ಯೋಜನಾ ಹಣ, ಇನ್ನೂ ಹಲವಾರು ರೀತಿಯ ಹಣ ಸರ್ಕಾರದಿಂದ ಸಾರಿಗೆ ಇಲಾಖೆಗೆ ಬರಬೇಕಾಗುತ್ತೆ. ಬಟ್ ಸರ್ಕಾರ ಕೊಟ್ಟಿರಲಿಲ್ಲ, ತುಂಬ ಹಣ ಪೆಂಡಿಂಗ್ ಉಳಿಸ್ಕೊಂಡಿದ್ರು. ಸೊ ಹಾಗಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ, ಜೊತೆಗೆ ಅಲ್ಲಿ ಕೆಲಸ ಮಾಡುವಂಥ ನೌಕರರದ್ದು ಕೂಡ ಸಂಬಳನ ಹೆಚ್ಚಿಗೆ ಮಾಡಬೇಕಂತ ಹೇಳ್ಬಿಟ್ಟು ಇಲ್ಲಿ ನೌಕರರು ನಾವು ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ 30ನೇ ತಾರೀಕು ಮಧ್ಯರಾತ್ರಿಯಿಂದನೇ, 31ನೇ ತಾರೀಕಿಂದ ಬಸ್ಗಳಿರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಸರ್ಕಾರ ಇವಾಗ ಫೈನಲ್ ಆಗಿ ಅವರ ಬೇಡಿಕೆಗಳಿಗೆ ಈಗ ಏನು ಒಪ್ಕೊಂಡು, ಸದ್ಯಕ್ಕೆ ಒಪ್ಕೊಂಡು ಸಂಕ್ರಾಂತಿ ನಂತರ ನಿಮ್ಮ ಬೇಡಿಕೆಗಳನ್ನ ನಾವು ಪೂರೈಸ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಸರ್ಕಾರ ಇವಾಗ ಏನು ಮುಷ್ಕರನ ಮಾಡ್ತೀವಿ ಅಂದರೆ ಬಂದ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸಾರಿಗೆ ಇಲಾಖೆನ, ಅದನ್ನು ವಾಪಸ್ ತೊಗೊಳ್ಳಿ, ನಾವು ಸಂಕ್ರಾಂತಿ ಮುಗಿದ ತಕ್ಷಣ ನಿಮ್ಮ ಬೇಡಿಕೆಗಳನ್ನ ಪೂರೈಸ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಸಾರಿಗೆ ಇಲಾಖೆಗೆ ಹೇಳಿದೆ. ಇವಾಗ ಬಂದ್ ಇರೋದಿಲ್ಲ, ನಾಳೆಯಿಂದ ಎಂದಿನಂತೆ ಬಸ್ ಓಡಾಡುತ್ತೆ. ಒಂದು ರೀತಿ ಎಲ್ಲರಿಗೂ ಕೂಡ ಬೇಜಾರಾಗಿತ್ತು, ಹೊಸ ವರ್ಷಕ್ಕೆ ಅಲ್ಲಿ ಹೋಗಬೇಕು ಇಲ್ಲಿ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಿರ್ತಿದ್ರು. ಇವಾಗ ಬಸ್ ಹೇಗೂ ಉಚಿತ ಬಸ್ ಪ್ರಯಾಣ ಇದೆ ಅಲ್ವಾ, ಫ್ರೀ ಬಸ್ ಅಲ್ವಾ, ಸೊ ಅಲ್ಲಿ ಹೋಗೋಣ, ಆ ದೇವಸ್ಥಾನಕ್ಕೆ ಹೋಗೋಣ, ಆ ಪ್ಲೇಸ್ಗೆ ಹೋಗೋಣ ಅಂತ ತುಂಬಾ ಪ್ಲ್ಯಾನ್ ಮಾಡಿರ್ತಾರೆ ಮಹಿಳೆಯರು. ಸೊ ಅವ್ರಿಗೆಲ್ಲರಿಗೂ ಕೂಡ ನಿಜವಾಗ್ಲೂ ಒಂದು ರೀತಿ ಬೇಜಾರಾಗಿತ್ತು. ಇವಾಗ ಬಂದನ್ನು ವಾಪಸ್ ತೊಗೊಂಡಿದ್ದಾರೆ, ಎಂದಿನಂತೆ ಪ್ರತಿದಿನವೂ ಕೂಡ ಬಸ್ ಓಡಾಡುತ್ತೆ, ಬಂದ್ ಆಗ್ತಾ ಇಲ್ಲ. ಈ ಸಂಕ್ರಾಂತಿ ನಂತರ ನಾವು ನಿಮ್ಮ ಬೇಡಿಕೆ ಪೂರೈಸ್ತೀವಿ ಅಂತ ಹೇಳಿದ್ದೀವಲ್ವ, ಸೊ ಹಾಗಾಗಿ ಬಂದು ವಾಪಸ್ನ ತೊಗೊಂಡಿದ್ದಾರೆ. ನೋಡೋಣ ಅದಾದಮೇಲೆ ಸರ್ಕಾರ ಏನು ಹೇಳುತ್ತೆ, ಅವರು ಒಪ್ಕೋತಾರ, ಸರ್ಕಾರ ಹೇಳುವಂಥ ಭರವಸೆಗಳಿಗೆ ಒಪ್ಕೊಂಡು ಏನಾದರೂ ಕಂಟಿನ್ಯೂ ಮಾಡ್ತಾರಾ, ಮತ್ತು ಸಂಕ್ರಾಂತಿ ಮುಗಿದ್ಮೇಲೆ ಏನಾದರೂ ಬಂದ್ ಮಾಡ್ತಾರಾ ಮತ್ತೆ ಏನಾದರೂ ಅಂತ ಹೇಳ್ಬಿಟ್ಟು ಏನೇ ಗೊತ್ತಾಗೋದಿದ್ರು ಕೂಡ ಸರ್ಕಾರ ಹೊಸದಾಗಿ ಮತ್ತೆ ಆದೇಶ ಕೊಟ್ಟ ಮೇಲೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸದ್ಯಕ್ಕಂತೂ ಇವಾಗ ಉಚಿತ ಬಸ್ ಪ್ರಯಾಣ ಬಂದ್ ಆಗ್ತಾ ಇಲ್ಲ, ಎಂದಿನಂತೆ ಬಸ್ಗಳು ಓಡಾಡುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ಉಚಿತ ಬಸ್ ಪ್ರಯಾಣ ಇದೆ ಅಂತ ಹೇಳ್ಬಿಟ್ಟು ತುಂಬ ಕಡೆ ಓಡಾಟ ಮಾಡ್ತಾ ಇದ್ದಾರೆ ಮಹಿಳೆಯರು. ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಯಾಕಂದರೆ ಸರ್ಕಾರಕ್ಕೂ ಕೂಡ ತುಂಬಾ ಹೊರೆ ಆಗುತ್ತೆ, ಮತ್ತು ಅಲ್ಲಿ ಕೆಲಸ ಮಾಡುವಂಥವ್ರಿಗೂ ಕೂಡ ತುಂಬಾ ಕಷ್ಟ ಆಗ್ತಾಯಿದೆ. ಯಾಕಂತಂದರೆ ಒಂದೇ ಬಸ್ಸಲ್ಲಿ ಉಚಿತ ಬಸ್ ಪ್ರಯಾಣ ಬಿಟ್ಟಾಗಿಂದನೂ ಕೂಡ ನೀವು ಜನ ನೋಡಿರ್ಬೋದು, ತುಂಬಾ ತುಂಬಿಕೊಂಡಿರ್ತಾರೆ, ನಿಲ್ಲೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ಜನ ಓಡಾಟ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದರೆ ಸರ್ಕಾರಕ್ಕೂ ಕೂಡ ಹೊರೆ ಕಡಿಮೆ ಆಗುತ್ತೆ ಸ್ವಲ್ಪ, ಮತ್ತು ಅಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಸ್ವಲ್ಪ ಫ್ರೀಯಾಗಿ ಮೈಂಡ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಒಂದು ರೀತಿ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಬಂದಾಗುತ್ತೆ ಅಂತ ತಿಳ್ಕೊಂಡಿದ್ರು, ಫೈನಲಿ ಅದನ್ನು ಬಂದನ್ನು ವಾಪಸ್ ತೊಗೊಂಡಿದ್ದಾರೆ. ನಾಳೆಯಿಂದ ಎಂದಿನಂತೆ ಬಸ್ಗಳು ಓಡಾಡುತ್ತೆ, ಯಾವುದೇ ರೀತಿಯಾದಂಥ ಬಂದಿರೋದಿಲ್ಲ. I hope ಈ ಒಂದು ವಿಷಯ ಎಲ್ಲರಿಗೂ ಖುಷಿ ಕೊಡೋ ವಿಷಯ ಅಂತಲೇ ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.